No excuse me please. ಎಲ್ರ ಕಾಲಿಳಿತದೆ ಕಾಲ ಕಾಲ.
ರಾಜಕೀಯ ತೊಲಗಲಿ, ಪ್ರಜಾಕರಣ ಬರಲಿ, ರಿಯಲ್ ಸ್ಟಾರ್ ಉಪೇಂದ್ರ ಸರಣಿ ಟ್ವೀಟ್. ರಿಯಲ್ ಸ್ಟಾರ್ ಉಪೇಂದ್ರ ಅಂದ್ರೇನೆ ಡಿಫ್ರೆಂಟ್. ಅವ್ರು ಯಾವುದೇ ವಿಚಾರ ಮಾತನಾಡಿದ್ರೂ ಅದು ಡಿಫ್ರೆಂಟ್ ಆಗೇ ಇರುತ್ತೆ.
Even you're different too, very, very different too. Even you're different too, very, very different too. ಮಾತಲ್ಲೇ ಮುತ್ತು ಕೊಡೋನು.
ಇದಕ್ಕೆ ರಾಜಕಾರಣನೂ ಹೊರತಲ್ಲ. ಡಿಕೆಶಿ ಮನೆ ಮೇಲಿನ IT ದಾಳಿಯನ್ನು ಸಹ ತಮ್ಮದೇ ಸಿನಿಮೀಯ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಈ ಕುರಿತು ಸರಣಿ ಟ್ವೀಟ್ ಮಾಡಿದ ಅವರು ಮಾಧ್ಯಮಗಳಿಗೆ ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಪ್ರಜಾಕರಣ ಬರಲಿ, ರಾಜಕೀಯ ತೊಲಗಲಿ. ರಾಜಕಾರಣ, ರಾಜನೀತಿ, ರಾಜಕೀಯ ತೊಲಗಲಿ, ಪ್ರಜಾಕರಣ, ಪ್ರಜಾಕೀಯ, ಪ್ರಜಾನೀತಿ ಬರಲಿ ಅಂತ ಸಿನಿಮಾ ಡೈಲಾಗ್ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ವಿಡಿಯೋ ರೆಕಾರ್ಡ್ ಯಾಕೆ ಮಾಡಲ್ಲ? ಭ್ರಷ್ಟಾಚಾರಿಗಳ ಮನೆ ಮೇಲೆ IT raid ಆದಾಗ ಅದನ್ನ ವಿಡಿಯೋ ಮಾಡಿ ಪ್ರಸಾರ ಮಾಡಿ. ಸತ್ಯವನ್ನ ತಿಳಿದುಕೊಳ್ಳುವ ಅಧಿಕಾರ ಜನರಿಗೂ ಇದೆ ಅಂತ ಟ್ವೀಟ್ ಮಾಡುವ ಮೂಲಕ ಜನಪರ ವಕಾಲತ್ತು ವಹಿಸಿದ್ದಾರೆ. ರಾಜರ ಕೈಗೆ ಕೀಲಿ ಬೇಡ. ರಾಜರ ಕೈಗೆ ಕೀಲಿ ಕೊಡುವ ಬದಲು ಪ್ರಜೆಗಳ ಕೈಗೆ ಕೊಡಿ. ಪ್ರಜಾಪ್ರಭುತ್ವದಲ್ಲಿ ಕೀಲಿ ಪ್ರಜೆಗಳ ಕೈಲಿ ಇರಬೇಕು, ರಾಜರ ಕೈಲಿ ಅಲ್ಲ ಅಂತ ಟ್ವೀಟ್ ಮಾಡೋ ಮೂಲಕ ಪ್ರಜಾಪ್ರಭುತ್ವಕ್ಕೆ ಜೈವೋ ಎಂದಿದ್ದಾರೆ. ರಾಜಕಾರಣದಲ್ಲಿ ಭ್ರಷ್ಟ ನೀತಿಗೆ ತಮ್ಮದೇ ಸಿನಿಮಾ ಸ್ಟೈಲಲ್ಲಿ ಬೇಸರ ವ್ಯಕ್ತಪಡಿಸಿರೋ ರಿಯಲ್ ಸ್ಟಾರ್ ರಿಯಲ್ ಆಗಿ ಇಲ್ಲಿ ಪ್ರಜೆಗಳೇ ಪ್ರಭುಗಳಾಗಿರಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. Lakshmikanth, JTV news.